ನಮಸ್ತೆ ರೈತ ಬಾಂಧವರೇ, ಈರುಳ್ಳಿ ಬೆಳೆಗಾರರಿಗೆ ಈ ವರ್ಷ ತುಂಬ ಅಧಿಕ ಬೆಲೆ ಈಗಾಗಲೇ ಸ್ಟಾರ್ಟ್ ಆಗಿದೆ. ನೋಡಿ, ಗಮನಿಸಿ ನೀವೇನೆ, 28/8/2024ರಂದು ನೋಡಿ, 41 ಕೆಜಿ, 50 ಕೆಜಿ ಬ್ಯಾಗ್ಸು 2747 ಕೆಜಿ ಬಂದಿದೆ. 2000 ರೂಪಾಯಿ ರೇಟ್ ಸಿಕ್ಕಿದೆ. 1,09,880 ರೂಪಾಯಿ ಆಗಿದೆ. ಅದೇ ರೀತಿ 17 ಕೆಜಿ ಬ್ಯಾಗ್ಸು 1132 ಕೆಜಿ ಬಂದಿದೆ. 1700 ರೂಪಾಯಿ ರೇಟ್ ಸಿಕ್ಕಿದೆ. 38,488 ರೂಪಾಯಿ ಆಗಿದೆ. ಮೂರು ಬ್ಯಾಗಿಗೆ 189 ಕೆಜಿ, 1250 ರೂಪಾಯಿ ರೇಟು, 4725 ರೂಪಾಯಿ ಹಣ ಆಗಿದೆ. 61 ಬ್ಯಾಗು ಟೋಟಲ್ಲು 4068 ಕೆಜಿ ಟೋಟಲ್ಲು 1,53,093 ರೂಪಾಯಿ ಅಮೌಂಟ್ ಆಗಿದೆ. ಲಾರಿ ಬಾಡಿಗೆ, ಹಮಾಲಿ ಎಲ್ಲ ಖರ್ಚು 7643 ರೂಪಾಯಿ ಹೋಗಿ 1,45,450 ರೂಪಾಯಿ ರೈತನಿಗೆ ಬಂದಿದೆ. ನೋಡಿ, ಈ ಬೆಲೆಗೆಲ್ಲ ಮಾರುಕಟ್ಟೆಯಲ್ಲಿ ಈರುಳ್ಳಿ ಸೇಲ್ ಆಗಿದೆ 28ನೇ ತಾರೀಕು. ಹಾಗಾಗಿ ಪ್ರತಿಯೊಬ್ಬ ಈರುಳ್ಳಿ ರೈತನೂ ಕೂಡ ತಮ್ಮ ಈರುಳ್ಳಿಗಳನ್ನು ರೋಗ ಬಿದ್ದಿದ್ದರೆ ನೀಟಾಗೆಲ್ಲ ಔಷಧಿ ಹೊಡ್ಕೊಂಡು ಚೆನ್ನಾಗಿ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ರೋಗ ಬೀಳಿಸ್ಕೊಬೇಡಿ. ಈ ವರ್ಷ ಇನ್ನೂ ಈ ರೇಟ್ ಆದೇ ಆಗುತ್ತೆ, ಇದಕ್ಕಿಂತ ಹೆಚ್ಚಾಗಿ ರೇಟ್ ಆಗುತ್ತೆ. ನೀರನ್ನು ಅವಶ್ಯಕತೆಗೆ ತಕ್ಕಷ್ಟು ಮೇಂಟೈನ್ ಮಾಡಿ, ಹೆಚ್ಚು ಮಾಡಬೇಡಿ, ಕಡಿಮೆ ಮಾಡಬೇಡಿ. ಆಗ ಗೆಡ್ಡೆ ಆಗೋ ಟೈಮಲ್ಲಿ ಸ್ವಲ್ಪ ನೋಡ್ಕೊಂಡು ನೀರು ಕಟ್ಟಿ, ನೀರು ಕಟ್ಟಲೇಬೇಕು. ಮಳೆ ಬಂದರೆ ನೀರು ಕಟ್ಟಬಾರ್ದು, ಈ ರೀತಿ ಎಲ್ಲ ಇರುತ್ತೆ. ಅದನ್ನು ಅವಗುಣಕ್ಕೆ ತಕ್ಕ ರೈತರು ವಿಚಾರಿಸ್ಕೊಂಡು ನೀಟಾಗಿ ನೀವು ಮೇಂಟೈನ್ ಮಾಡಿದ್ದೇ ಆದಲ್ಲಿ ಈ ವರ್ಷ ಏನಿಲ್ಲ ಅಂದ್ರೂ 3000 ಪಾಕೆಟು ಮಿನಿಮಮ್ ಆಗುತ್ತೆ. 50 ಕೆಜಿ ಬ್ಯಾಗು 3000 ಪಾಕೆಟ್ ಮಿನಿಮಮ್ ಆಗುತ್ತೆ. ಕ್ವಿಂಟಲ್ 6000 ಅದೇ ಆಗುತ್ತೆ. ನಾನು ಈ ರೀತಿಯ ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ಸ್ನೇಹಿತರೆ.